ಗಣಪತಿ ಹಬ್ಬದ ದಿನ ಚಂದ್ರನ್ ನೋಡಬಾರ್ದು, ಆದರೆ ಯುಗಾದಿ ಹಬ್ಬದ ದಿನ ಚಂದ್ರನ್ ನೋಡಬೇಕು.
ವಾಸುದೇವಂ ದೇವತಾಮಂಡಲ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆ ಆ್ಯಕ್ಚುಲಿ ಇವತ್ತಿಂದ ನ್ಯೂ ಇಯರ್ ಸ್ಟಾರ್ಟ್ ಅಂತ ಹೇಳ್ತಾರೆ. ಎಲ್ಲರಿಗೂ ಈ ವರ್ಷ ಶುಭವಾಗಲಿ, ಸಂತೋಷವಾಗಿರಲಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಈ ಬೇವು ಬೆಲ್ಲ ಯಾಕೆ ತಿಂತೀವಿ ಅಂತ ಅಂದರೆ, ಈ ಬೇವಲ್ಲಿರುವ ಕಹಿ ಅಂತ ಕಷ್ಟಗಳೆಲ್ಲ ಎಲ್ಲ ಹೋಗಿ ಬೆಲ್ಲದಂತೆ ಸ್ವೀಟಾಗಿ ನಮ್ಮ ಲೈಫ್ ಇರಲಿ ಈ ವರ್ಷ ಅಂತ ಆ ರೀತಿಯಾಗಿ ನಾವು ಇವತ್ತು ಇದನ್ನು ತಿಂತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಈ ವರ್ಷ ಅಂತ ನಾನು ಹಾರೈಸ್ತೀನಿ. ಬೆಳಗ್ಗೆಯಿಂದ ಎಲ್ಲ ಪೂಜೆ ಆಯಿತು, ಅಡುಗೆ ಆಯಿತು. ಈಗ ಸಂಜೆ ರೆಡಿಯಾಗಿ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯೂಶಲಿ ಎಲ್ಲ ಹೆಣ್ಮಕ್ಳು ಹಾಗೆ ಅಲ್ವಾ, ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ, ಪೂಜೆ ಮಾಡಿ, ಅಡುಗೆ ಮಾಡಿ, ಸಂಜೆ ಮೇಲೆ ನೀಟಾಗಿ ರೆಡಿಯಾಗಿ ನಮ್ಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಾಗಿ ಅಲ್ವಾ. ಸೊ ನಾನು ಹಾಗೆ ಈಗ ರೆಡಿ ಆಗಿದ್ದೀನಿ, ಈಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಆಗಿ ಹಬ್ಬದ ಅಡುಗೆ ಎಲ್ಲ ಆಯಿತು. ಆ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಹಾಕ್ತೀನಿ, ನೀವು ನೋಡ್ಬೋದು. ಈಗ ನಮ್ಮ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಮತ್ತೆ ಸಿಗ್ತೀನಿ.
ಇಂದಿರಾ ಚಂಚಲಾಪಾಂಗನೀರಾಜಿತಂ ಮಂದರೋದ್ಧಾರಿ ವೃತ್ತೋದ್ಭುಜಾ ಭೋಗಿನಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡನಂ ಅಖಂಡಮಂಡನಂ. ಅಥ ನಿತ್ಯೋ ನಾರಾಯಣಃ ಬ್ರಹ್ಮಾನ
ಸ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕರಿಣಿ ಆನಂದದೀಪ ಪರಮಾನಂದಿ ಕಾಲರಾತ್ರಿ ಕೃಪಾಲಿನಿ ಕಾಮಾಕ್ಷಿ ವತ್ಸಲಾ ಪ್ರೇಮಿ ಕಾಶ್ಮೀರಿ ಕಾಮರೂಪಿಣಿ ಕೌಮೋದಕೀ ಕಾಲಹ.
ದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಏನು ಮಾಡ್ತಾ ಇದೀಯಾ? ಏನು ಅಡುಗೆ ಸ್ಪೆಷಲ್ ಇವತ್ತು ಹಬ್ಬಕ್ಕೆ?
ಸೊ ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ಲು. ಎಲ್ಲರ ಮನೇಲಿ ಏನು ಸ್ಪೆಷಲ್ ಇರುತ್ತೆ? ಹೋಳಿಗೆ. ನಮ್ಮ ಮನೇಲೂ ಹೋಳಿಗೆನೆ. ಎಲ್ಲ ಅಡುಗೆ ಎಲ್ಲ ರೆಡಿ ಆಗಿದೆ. ಏನೇನು ಸ್ಪೆಷಲ್ ಅಂದರೆ ಇವತ್ತು ಕೋಸಂಬರಿ, ಹುರುಳಿಕಾಯಿ ಹುರುಳಿಕಾಯಿ ಪಲ್ಯ, ಆಮೇಲೆ ಬೋಂಡ, ಇವಾಗ ಚಿತ್ರಾನ್ನ ಒಂದು ರೆಡಿ ಆಗ್ತಾ ಇದೆ.
ಯಾವ ಯಾವ ಬೋಂಡ?
ಹೀರೆಕಾಯಿ ಬೋಂಡ.
ಓಕೆ.
ಹೀರೆಕಾಯಿ ಬೋಂಡ, ಆಮೇಲೆ ಎಲ್ಲ ಕೋಸಂಬರಿ, ಎಲ್ಲ ಸೈಡ್ ಸೈಡ್ ಎಲ್ಲ ಕೋಸಂಬರಿಗಳು, ಹೆಸರು ಬೇಳೆದು, ಕಡಲೆಬೇಳೆ ಕೋಸಂಬರಿ, ಆಮೇಲೆ ಒಂದು ಎರಡು ಥರ ಪಲ್ಯ, ಆಮೇಲೆ ಶಾವಿಗೆ ಪಾಯಸ, ಆಮೇಲೆ ಬೋಂಡ.
ಹಾಂ.
ಈ ಹೋಳಿಗೆ ಒಂದು ಪೆಂಡಿಂಗ್ ಅಷ್ಟೇ, ಅದು ಮಾಡಿಬಿಟ್ರೆ ರೆಡಿ ಟು ಈಟ್ ಅಷ್ಟೇ. ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ ಅಡುಗೆ ಮನೆ. ಹಬ್ಬ ಅಂದರೆ ಗೊತ್ತಲ್ವಾ, ಸ್ವಲ್ಪ ಎಲ್ಲ ಹೀಗೆ ಇರುತ್ತೆ. ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಸೊ ಎಲ್ಲ ರೆಡಿ ಮಾಡಿದ್ದೀವಿ.
ಹ್ಞೂ.
ಸೊ ಈ ಥರ ತುಪ್ಪ ಹಾಕಿ ಹೋಳಿಗೆ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನನಗೂ ಫೇವ್ರೇಟ್ ಅಪ್ಪ ಇದು. ನಾವು ನಾವು ಮಾಡ್ತಾ ಇರೋದು ಬೇಳೆ ಹೋಳಿಗೆ, ಕಾಯಿ ಹೋಳಿಗೆನೂ ಮಾಡ್ತಾರೆ, ಬೇಳೆ ಹೋಳಿಗೆನೂ ಮಾಡ್ತಾರೆ. ಸೊ ಬೆಳಗ್ಗೆ ತಾನೇ ಬೇವು ಬೆಲ್ಲ ಎಲ್ಲ ಪೂಜೆ ಮಾಡಿ ತಿಂದಾಯಿತು. ಸೊ ನೀವು ಎಲ್ಲ ತಿಂದ್ರಿ ಅಂತ ಅಂದ್ಕೊಳ್ತೀನಿ. ಸೊ ಇದ್ರ ಕಾನ್ಸೆಪ್ಟ್ ಏನು ಅಂತ ಎಲ್ಲರಿಗೂ ಸಾಕಷ್ಟು ಎಲ್ಲರಿಗೂ ಜನ ಗೊತ್ತು, ಆದರೆ ನನಗೇನು ತಿಳಿದಿದೆ ಅದು ನಿಮ್ಗೆ ಹೇಳ್ತಿದ್ದೀನಿ. ಸೊ ನಾವು ಬೇವು ಮತ್ತು ಬೆಲ್ಲನ ಈಕ್ವಲ್ ಆಗಿ ತೊಗೊಳ್ತೀವೋ ಹಾಗೆ ನಮ್ಮ ಲೈಫಲ್ಲಿ ಕೂಡ ಸುಖ ದುಃಖನೂ ಎರಡು ಸಮನಾಗಿ ತಗೊಳ್ಬೇಕು ಅಂತ ಅರ್ಥ ಈ ಕಾನ್ಸೆಪ್ಟ್. ಸೊ ಈಗ ಹೋಳಿಗೆ ಆಯಿತು, ರೆಡಿ ಟು ಈಟ್. ಈಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಇಸ್ಕಾನ್ ಟೆಂಪಲ್ಗೆ. ಅದನ್ನು ವೈಕುಂಠ ಹಿಲ್ಸ್ ಅಂತಲೂ ಹೇಳ್ತಾರೆ. ರಾಜಾಜಿನಗರದಲ್ಲಿ ಹೇಗೆ ಇಸ್ಕಾನ್ ಇದೆಯೋ, ಇಲ್ಲಿ ಕನಕಪುರ ರೋಡಲ್ಲೂ ಹೊಸದಾಗಿ ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ತುಂಬ ಪೀಸ್ಫುಲ್ ಆಗಿರುತ್ತೆ. ಸೊ ಬನ್ನಿ ಹೋಗೋಣ. ನೋಡಿ, ಕಂಪ್ಯಾರಿಟಿವ್ಲಿ ರಾಜಾಜಿನಗರ್ಗಿಂತ ಇಲ್ಲಿ ತುಂಬ ಕಡಿಮೆ ಜನ ಇರ್ತಾರೆ. ಸೊ ನಾನು ಟೈಮ್ ಸ್ಪೆಂಡ್ ಮಾಡ್ಬೋದು. ವಾ, ಬ್ಯೂಟಿ. ಲಾಸ್ಟ್ ಟೈಮ್ ಬಂದಾಗ ಬೆಳಗ್ಗೆ ಹೊತ್ತು ಬಂದಿದ್ವಿ. ಸೊ ಸಂಜೆ ಹೊತ್ತೇ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ. ಆ್ಯಕ್ಚುಲಿ ಇವತ್ತು ಯುಗಾದಿ ಹಬ್ಬದ ದಿನ ಸಂಜೆ ಚಂದ್ರನ್ ನೋಡಬೇಕು. ಗಣಪತಿ ಹಬ್ಬದ ದಿನ ಚಂದ್ರನ್ ನೋಡಬಾರ್ದು, ಅದು ಯುಗಾದಿ ಹಬ್ಬದ ದಿನ ಚಂದ್ರನ್ ನೋಡಬೇಕು. ಸದ್ಯ ಕಾಣ್ತಾ ಇದ್ದಾನೆ ಚಂದ್ರ.
ನೋಡಿ, ಮೇನ್ ಟೆಂಪಲ್ಲು ಒಳಗಡೆ ಬಿಡಲ್ಲ ಅನ್ಸುತ್ತೆ. ಸೊ ಇಲ್ಲಿ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ radhakrishna ದರ್ಶನ ಆಯಿತು. ಈಗ ನರಸಿಂಹದೇವರು ದರ್ಶನ ಅಂತ ಅನ್ಕೊಳ್ತೀನಿ. ಸ್ಟಾಲ್ಸ್ ಇದೆ ಇಲ್ಲಿ. ದೇವ್ರ ದರ್ಶನ ಆಯಿತು. ಈಗ ಒಳಗಡೆ ಕ್ಯಾಪ್ಚರ್ ಮಾಡೋಕ್ಕಾಗಲೇ ಇಲ್ಲ, ಕತ್ಲೆ ಇದೆ. ಸೊ ರಾಜಾಜಿನಗರದಲ್ಲಿ radhakrishna main ಗಾಡು, ಬಟ್ ಇಲ್ಲಿ ಈ ಇಸ್ಕಾನ್ ಟೆಂಪಲಲ್ಲಿ ಮೇನ್ ದೇವ್ರು ಬಂದು ವೆಂಕಟೇಶ್ ದೇವರು. ದೇವಸ್ಥಾನದ ಮನೆಗೆ ಬಂದ್ವಿ. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬ. ಸೊ ನೀವೆಲ್ಲ ನೋಡಿದ್ರಿ ನಾವೆಲ್ಲ ಹೇಗೆ ಆಚರಣೆ ಮಾಡಿದ್ವಿ ಅಂತ. ನಾಳೆ ಹೊಸತೊಡಕು, ನಾಳೆ ನಾವು ಹೇಗಿರ್ತೀವೋ ಇಡೀ ವರ್ಷ ಹಾಗೆ ಇರ್ತೀವಿ ಅಂತ ದೊಡ್ಡೋರು ಹೇಳ್ತಾರೆ. ಸೊ ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಎಲ್ಲರ ಜೊತೆ ಸಂತೋಷವಾಗಿರಿ, ನೀವು ಅನ್ಕೊಂಡಿದ್ದೆಲ್ಲ ಆಗಲಿ. I wish you all the very best. So once again happy Ugadi. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಶ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹೀಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. Subscribe to our channel Samprithapramod abhicadburyvlogs. Lots of love. Bye.